ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಹಿಂದುಳಿದ ವರ್ಗಗಳ ಆಯೋಗ ಮಾಡ್ತಾ ಇರುವುದೇನಿದೆ, ಆ ಆಯೋಗದ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ಸೇರಿದಂತೆ ಒಂದಷ್ಟು ಏನು ಕ್ರಿಶ್ಚಿಯನ್ ಸಮುದಾಯಗಳನ್ನು ಅಥವಾ ಕ್ರಿಶ್ಚಿಯನ್ ಜಾತಿ ಕಾಲಂನಲ್ಲಿ ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತೇನಿದೆ, ಕ್ರಿಶ್ಚಿಯನ್ ಸಮುದಾಯಗಳನ್ನು ಸೇರಿಸಿರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಆಕ್ರೋಶ ಮತ್ತು ಅಸಮಾಧಾನ ವ್ಯಕ್ತ ಆಗ್ತಾ ಇರುವಂಥದ್ದು. ಈ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿಗಳ ಮೀಸಲಾತಿಯ ಹಿತರಕ್ಷಣಾ ವೇದಿಕೆಯಿಂದ ಇಂದು ದೊಡ್ಡ ಅಂದರೆ ಒಂದು ಮಹತ್ವದ ಸಭೆ ಆಯಿತು. ಈ ಸಭೆಯಲ್ಲಿ ಒಂದಷ್ಟು ತೀರ್ಮಾನಗಳನ್ನು ಕೈಗೊಳ್ಳಲಾಯಿತು. ಈ ಬಗ್ಗೆ ಮಾತಾಡೋಕ್ಕೆ ಮಾಜಿ ಸಚಿವರು ಮತ್ತು ಪ್ರಮುಖ ಮುಖಂಡರಾದಂಥ ಎನ್ ಮಹೇಶ್ ನಮ್ಮ ಜೊತೆ ಇರುವಂಥದ್ದು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಕ್ರಿಶ್ಚಿಯನ್ ಅಂತ ಸೇರಿಸಿದ್ರೆ ತಪ್ಪೇನಾಗುತ್ತೆ ಸಮೀಕ್ಷೆಯಲ್ಲಿ ಅನ್ನುವಂಥದ್ದು?
ನಮಸ್ಕಾರ. ಈಗ ಹೊಲೆಯ ಕ್ರಿಶ್ಚಿಯನ್ ಅಂತ ಸೇರಿಸ್ತಾರೆ.
ಹ್ಮ್
ನಾನ್ಯಾಕೆ ಹೊಲೆಯ ಕ್ರಿಶ್ಚಿಯನ್ ಅಂತ ಕೊಡಲಿ?
ಹ್ಮ್
ನಾನು ಕ್ರಿಶ್ಚಿಯನ್ ಆಗಿದ್ರೆ ಕ್ರಿಶ್ಚಿಯನ್ ಜಾತಿಯವರು ಸೇರಿಸ್ಲಿಕ್ಕೆ ಒಂದು ಕಾಲಮ್ ಇದೆ, ಅಲ್ಲಿ ಸೇರಿಸ್ಕೊಳ್ಳಿ.
ಹ್ಮ್
ಹೊಲೆಯ Christian, Madiga Christian, Bhovi Christian, Lamani Christian ಅಂತ ಹೊಸ ಜಾತಿಗಳನ್ನ ಯಾಕೆ ಸೃಷ್ಟಿ ಮಾಡ್ತಿದ್ದಾರೆ? ಇವ್ರಿಗೇನು ತಲೆ ಕೆಟ್ಟಿದೆ ಏನ್ರಿ ಇವ್ರಿಗೆ?
ಹ್ಮ್
ವಿಶೇಷವಾಗಿ ಎಸ್ ಸಿಗಳ ಪಟ್ಟಿಯಲ್ಲಿ ಕೇಂದ್ರ ಸರ್ಕಾರ ಸಂವಿಧಾನದ ಅನುಚ್ಛೇದ ಮುನ್ನೂರ ನಲವತ್ತೊಂದರ ಪ್ರಕಾರ ಗುರುತಿಸಲ್ಪಟ್ಟಿರುವ ಜಾತಿಗಳು ನೂರ ಒಂದು. ಈಗ ಹದಿನೈದು ಹೆಚ್ಚುವರಿ ಜಾತಿಗಳನ್ನ ಸೇರಿಸಲಿಕ್ಕೆ ಇವ್ರಿಗೆ ಅಧಿಕಾರ ಎಲ್ಲಿದೆ? ಕೇಂದ್ರ ಸರ್ಕಾರಕ್ಕಿರೋ ಅಧಿಕಾರವನ್ನ ಇವ್ರು ಹೆಂಗ್ ಬಳಸ್ತಾರೆ? ಈಗ ನಾನು ಯಾಕೆ ಇದನ್ನು ಆರೋಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಬರೀ ಕೇವಲ ಹೆಸರು ಸೇರಿಸಿದ್ರೆ ಏನೂ ಯೋಚನೆ ಮಾಡ್ತಿರ್ಲಿಲ್ಲ.
ಹ್ಮ್
ಕೋಡ್ ನಂಬರ್ ಕೊಟ್ಟಿದ್ದಾರೆ. ಆ ಕೋಡ್ ನಂಬರ್ ಪ್ರಕಾರ ವರದಿನಲ್ಲಿ ಇದು ದಾಖಲಾಗುತ್ತೆ.
ಹ್ಮ್ ಅಧಿಕೃತವಾಗುತ್ತೆ.
ಅವು ಅದು ಅದು ವರದಿನಲ್ಲಿ ದಾಖಲಾದ ತಕ್ಷಣ ಅಧಿಕೃತ ವರದಿ ಆಗುತ್ತೆ.
ಹ್ಮ್
ಏನಿದ್ರ ಹುನ್ನಾರ? ಹಾಗಾಗಿ ನಾವು ಇವತ್ತು ಎಲ್ಲ ಎಸ್ ಸಿ ಸಮುದಾಯದ ನೂರೊಂದು ಜಾತಿಯ ಪ್ರತಿನಿಧಿಗಳು ಸೇರಿ ಇವತ್ತು ಇದನ್ನ ಒಕ್ಕೊರಲಿನಿಂದ ವಿರೋಧ ಮಾಡಿದ್ದೀವಿ. ಸರ್ಕಾರಕ್ಕೆ ಏನಾದರೂ ಸ್ವಲ್ಪ ಗೌರವ ಇದ್ದರೆ, ಸಂವಿಧಾನದ ಬಗ್ಗೆ ಗೌರವ ಇದ್ದರೆ, ದಯಮಾಡಿ ಈ ನಲವತ್ತಾರು ಹದಿನೈದು ಎಸ್ ಸಿ ಜಾತಿಗಳು, ಇನ್ನು ಉಳಿದಂಥ ಒ ಬಿ ಸಿ ಮತ್ತು ಅಪ್ಪರ್ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಸೇರಿಸಿದಾರ್ರಿ.
ಒಕ್ಕಲಿಗ ಕ್ರಿಶ್ಚಿಯನ್ ಸರ್
ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನು, ಕುರುಬ ಕ್ರಿಶ್ಚಿಯನು. ಕುರುಬ ಕ್ರಿಶ್ಚಿಯನ್ ಆಗಿದ್ರೆ ಕ್ರಿಶ್ಚಿಯನ್ ಅಂತ ಬರೆಸ್ತಾನೆ, ಕುರುಬ ಕ್ರಿಶ್ಚಿಯನ್ ಅಂತ ಯಾಕೆ ಬರೆಸ್ಬೇಕು? ಯಾರ್ದಪ್ಪ ಇದು ತಲೆ?
ಯಾರ ತಲೆ ನಿಮ್ಮ ಪ್ರಕಾರ
ನನ್ಗನ್ಸುತ್ತೆ ಇದು ಸೋನಿಯಾ ಗಾಂಧಿ ತಲೆ ಇರಬೇಕು ಅಂತ. ಇದು ಸಿದ್ದರಾಮಯ್ಯನ ತಲೆ ಅಲ್ಲ, ಇದು ಸೋನಿಯಾ ಗಾಂಧಿ ತಲೆ ಇರಬೇಕು.
ಇದರಿಂದ?
ಸೋನಿಯಾ ಗಾಂಧಿ ಹತ್ರ ಸಬಾಸ್ಗಿರಿ ತಗೊಳ್ಳೋಕ್ಕೆ, ರಾಹುಲ್ ಗಾಂಧಿ ಹತ್ರ ಸಬಾಸ್ಗಿರಿ ತಗೊಳ್ಳೋದಕ್ಕೆ ಸಿದ್ದರಾಮಯ್ಯನವರು ಇದನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಬಲಿಯಾಗ್ತಾ ಇದ್ದಾರೆ.
ಓಕೆ, ಈಗ ಮುಂದಿನ ಹೋರಾಟ ಏನಿರುತ್ತೆ ಅಂದರೆ, ಇವತ್ತು ಒಂದು ಮಹತ್ವದ ಸಭೆ ನಡೆಸಲಾಯಿತು, ಎಲ್ಲ ಸಮುದಾಯದ ಮುಖಂಡರು ಕೂಡ ಪಾಲ್ಗೊಂಡಿದ್ರು, ಸಾಕಷ್ಟು ಚರ್ಚೆ ಆಯಿತು, ವಿಸ್ತೃತ ಚರ್ಚೆ ಆಯಿತು. ಈ ಏನು ನಿವೃತ್ತ I A S ಅಧಿಕಾರಿಗಳಿದ್ರು, ಡಾಕ್ಟರ್ಸ್ ಇದೆಲ್ಲರಿದ್ರು. ಸಭೆಯಲ್ಲಿ ತೀರ್ಮಾನ ಏನಾಯಿತು?
ಇವತ್ತಿನ ತೀರ್ಮಾನ ಸುಮಾರು ಹತ್ತು ನಿರ್ಣಯಗಳನ್ನು ಕೈಗೊಂಡಿದ್ದೀವಿ. ಹತ್ತು ನಿರ್ಣಯಗಳಲ್ಲಿ ಬಹಳ ಪ್ರಮುಖವಾದದ್ದು ನಮ್ಮ ಈ ವಿರೋಧವನ್ನು ಒಂದು ಮನವಿ ರೂಪದಲ್ಲಿ ನಾವು ಗವರ್ನರ್ಗೆ ಕೊಡ್ತೀವಿ.
ಹ್ಞೂ ಒಂದು
ಗವರ್ನರ್ ಮಧ್ಯಸ್ಥಿಕೆ ಬನ್ನಿ, ಮಧ್ಯೆ ಬನ್ನಿ ಅಂತ ಕೇಳ್ತೀವಿ. ಎರಡನೇದು, ಇದನ್ನು ಇಲ್ಲಿಗೆ ನಿಲ್ಲಿಸಲ್ಲ ನಾವು. ಇದನ್ನೊಂದು ಜನಾಭಿಪ್ರಾಯವಾಗಿ ರೂಪಿಸಲಿಕ್ಕೆ ದಲಿತರೊಳಗಡೆ ನಾವು ಇದನ್ನು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟಕ್ಕೂ ತೆಗೆದುಕೊಂಡೋಗಿ ಚರ್ಚೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ.
ಹೋರಾಟ ಮಾಡುವಂಥದ್ದು. ಓಕೆ ಸರ್, ಅದರ ಜೊತೆಯಲ್ಲಿ ಸರ್ ಈಗ ಬಹಳ ಪ್ರಮುಖವಾಗಿ ಇಷ್ಟು ಅಪಸ್ವರ ಮತ್ತು ಇಷ್ಟು ಒಂದು ಆಕ್ರೋಶ ಅಥವಾ ಅಸಮಾಧಾನ ವ್ಯಕ್ತ ಆದರೂ ಕೂಡ ಕೇವಲ ಒಂದು ಎಸ್ ಸಿ ಕಮ್ಯುನಿಟಿಯಿಂದ ಅಂತಲ್ಲ, ಬೇರೆ ಬೇರೆ ಕಮ್ಯುನಿಟಿಯಿಂದ ಕೂಡ ಅಪಸ್ವರ ಆಗ್ತಾ ಇರುತ್ತದೆ. ಈ ಬಗ್ಗೆ ರಾಜ್ಯಪಾಲರು ಕೂಡ ಒಂದು ಸಬ್ ದೂರನ್ನು ಕೊಟ್ಟಿರೋದು.
ಹೌದು.
ಈಗ ಇದು ಸಂಬಂಧಪಟ್ಟಂತೆ ಸರ್ಕಾರ ಸಮರ್ಥನೆ ಮಾಡ್ಕೊಳ್ತಾ ಇದೆ. ಈಗ ಸಮೀಕ್ಷೆ ಶುರು ಮಾಡಲಿದೆ.
ಹ್ಞೂ
ಇದು ಕಾನೂನು ಹೋರಾಟ ಏನಾದರೂ ಮಾಡ್ತೀರಾ?
ಈಗಾಗಲೇ ಹೈಕೋರ್ಟಲ್ಲಿ ಒಂದು ಕೇಸ್ ಫೈಲ್ ಆಗಿದೆ.
ಹ್ಞೂ
ಬಹುಶಃ ಮಧ್ಯಾಹ್ನ ಮೇಲೆ ಹಿಯರಿಂಗ್ ಇದೆ ಅಂತ ಅಂದ್ಕೋತೀನಿ. ನಮ್ಮ ಅಡ್ವೊಕೇಟ್ಸ್ ಅದನ್ನು ಹೇಳ್ತಾ ಇದ್ರು. ಕೋರ್ಟಲ್ಲೂ ಕೂಡ ನಾವು ಹೋರಾಟ ಮಾಡ್ತೀವಿ ಮತ್ತು ಜನಾಭಿಪ್ರಾಯವನ್ನು ರೂಪಿಸ್ತೀವಿ. ಇದನ್ನೆಲ್ಲ ಯಾಕೆಂತಂದ್ರೆ ಸಿದ್ದರಾಮಯ್ಯನ ಸರ್ಕಾರ ಒಂದು ರೀತಿ ಬಂಡು ಸರ್ಕಾರ, ಬೀಸೋದೊಣ್ಣೆ ತಪ್ಸ್ಕೊಂಡು ತಪ್ಸ್ಕೊಂಡು ಮುಂದಕ್ಕೆ ಕೊಡುವಂಥ ಸರ್ಕಾರ.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಮುಂದುವರಿಸ್ತಾರೆ. ಇದರ ವಿರುದ್ಧ ಜನಾಭಿಪ್ರಾಯ ರೂಪಿಸಲಿಕ್ಕೆ ನಾವು ಜನರ ಹತ್ರ ಹೋಗ್ತೀವಿ, ಕಾನೂನು ಹೋರಾಟನೂ ಮಾಡ್ತೀವಿ, ಜನರ ಹತ್ರನೂ ಹೋಗ್ತೀವಿ.
ಜೊತೆಲಿ ಕಾನೂನು ಹೋರಾಟ ಕೂಡ ಮಾಡ್ತೀರಾ ಸರ್? ಒಂದು ಪ್ರಶ್ನೆ ಸಾರ್ವಜನಿಕ ಎದ್ದೇಳುವಂಥದ್ದು, ಈಗ ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆದರೆ ಅವ್ರಿಗೆ ಮೀಸಲಾತಿ ಸಿಗೋದಿಲ್ಲ ಯಾವುದೇ ಸಮುದಾಯದ, ಅದು ಎಸ್ ಸಿ ಇರಲಿ ಅಥವಾ ನಿಮಗೆ ಕುರುಬ ಇರಲಿ, ಯಾವುದೇ ಕೂಡ ಮೀಸ್ ಕನ್ವರ್ಟ್ ಆದರೆ ಮತಾಂತರ ಆದರೆ ಮೀಸಲಾತಿ ಸಿಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಮತಾಂತರ ಆದರೆ ಮೀಸಲಾತಿ ಸಿಗೋದಿಲ್ಲ, ಈಗ ಬರ್ಸಿದ್ರೆ ಆ ರೀತಿ ಏನು ಯಾಕೆ ಅಪಸ್ವರ ಆಗ್ತಾ ಇದೆ ಅನ್ನುವಂಥದ್ದು ಸಿದ್ದರಾಮಯ್ಯ ಅವರು ಹೇಳ್ತಾ ಇರುವಂಥದ್ದು. ಅವ್ರು ಕ್ರಿಶ್ಚಿಯನರಿಗೆ ಉಳ್ಕೊಂತಾರಲ್ವಾ?
ಸಿ ಸಿ ಮತಾಂತರ ಆಗಿರ್ತಕ್ಕಂಥ ಕ್ರೈಸ್ತರಿಗೆ ಮೀಸಲಾತಿ ಇದೆ ತ್ರೀ ಬಿನಲ್ಲಿ, ಅದನ್ನು ತಗೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ ಈ ಹೊಸ ಜಾತಿ ಯಾಕೆ ಎಸ್ ಸಿಗಳ ಒಳಗಡೆ ಡಿವೈಡ್ ಮಾಡಲಿಕ್ಕೆ, ಎಸ್ ಟಿಗಳೊಳಗಡೆ ಡಿವೈಡ್ ಮಾಡಲಿಕ್ಕೆ, ಮತ್ತು ಏನು ಕ್ಯಾಟಗರೀಸ್ ಇದೆ ಒ ಬಿ ಸಿ ಕ್ಯಾಟಗರೀಸು, ಆ ಕ್ಯಾಟಗರಿ ಒಳಗಡೆ ಸ್ಪ್ಲಿಟ್ ಮಾಡುವಂಥ ತಂತ್ರ ಇದು.
ಓಕೆ, ಏನು ಉದ್ದೇಶ ಅವ್ರಿಗೆ, ಯಾಕೆ ಈ ರೀತಿ ಅಂತ?
ಒಟ್ಟಿನಲ್ಲಿ ಜನ ಒಗ್ಗಟ್ಟಾಗಿರಬಾರ್ದು, ಯಾವಾಗ್ಲೂ ಎರಡೆರಡು ಭಾಗ ಮೂರು ಮೂರು ಭಾಗ ಆಗಿರಬೇಕು.
ಹ್ಞೂ
ಇದು ಕಾಂಗ್ರೆಸ್ ಪಕ್ಷದ ಹುನ್ನಾರ ಇದೆ. ಇದನ್ನು ನಾವು ಸೋಲಿಸ್ತೀವಿ, ಬಿಡಲ್ಲ.
ಓಕೆ, ಈ ಮೀಸಲಾತಿ ಎಸ್ ಈ ರೀತಿ ಕನ್ವರ್ಟ್ ಮಾಡಿ ಹೆಸರು ಜಾತಿ ಕಾಲಂನಲ್ಲಿ ಬರ್ಸೋದ ಹಿನ್ನೆಲೆಯಲ್ಲಿ ಅದು ಕೋಡ್ ವರ್ಡ್ ಬೇರೆ ಕೊಡ್ತಾರೆ, ಕೋಡು ಹಿನ್ನೆಲೆಯಲ್ಲಿ ನಿಮ್ಮ ಮೀಸಲಾತಿ ಏನಾದರೂ ಕೂಡ ಡಿಸ್ಟರ್ಬ್ ಆಗುತ್ತೆ ಅನ್ನೋಂಥ ಏನಾದರೂ ಇದೆಯಾ?
ಡೆಫಿನೆಟ್ ಆಗುತ್ತೆ.
ಹ್ಞೂ
ಈಗ ಎಸ್ ಸಿಗಳ ಒಳಗಡೆನೆ ನೋಡೋದಾದರೆ ಹದಿನೈದು ಜಾತಿಗಳನ್ನೇ ಸೇರಿಸಿದ್ದಾರೆ. ಈ ಹದಿನೈದು ಜಾತಿಗಳಲ್ಲಿ ಈಗಾಗಲೇ ನಾಗಮೋಹನ್ ದಾಸ್ ವರದಿ ಪ್ರಕಾರ ಮೂರು ಗುಂಪು ಮಾಡಿದ್ದಾರೆ, ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ. ಆ ಮೂರು ಗುಂಪಿನಲ್ಲಿರೋ ಜಾತಿಗಳು ಈ ಹದಿನೈದು ಕ್ರೈಸ್ತ ಕ್ರೈಸ್ತ ಜಾತಿಗಳಲ್ಲಿವೆ. ನಾಳೆ ದಿನ ಈ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗಿರ್ತಕ್ಕಂಥವ್ರು ಆರು ಪರ್ಸೆಂಟ್ ಒಳಗಡೆ ಆರು ಪರ್ಸೆಂಟ್ ಒಳಗಡೆ ಏನು ಮೀಸಲಾತಿ ಇದೆ ಅದರಲ್ಲಿ ನಮಗೆ ಭಾಗ ಕೊಡಿ ಅಂತ ಕೇಳೋ ಅಂಥ ದಿನ ಬಂದರೂ ಆಶ್ಚರ್ಯ ಇಲ್ಲ.
ಅಂದರೆ ಇವಾಗ ನಾಳೆ ದಿನ ಒಂದು ವೇಳೆ ಇವೆಲ್ಲ ಆಗಿ ಅದಾದ ನಂತರ ಸಮೀಕ್ಷೆಯಲ್ಲಿ ಆಯೋಗದಿಂದ ಶಿಫಾರಸು ಮಾಡಬೇಕಾದ್ರೆ ಒಂದು ವೇಳೆ ಈ ರೀತಿ ವರದಿ ಕೊಡ್ಬೋದು ಅನ್ನೋ ಒಂದು ಒಂದು ಆತಂಕ, ಆ ರೀತಿ ಆದರೆ ಕೂಡ ಅದು ಅಧಿಕೃತವಾಗುತ್ತಂತಲ್ವಾ?
ಅಧಿಕೃತ ಆಗಲ್ಲ ನನಗನ್ಸುತ್ತೆ.
ಹ್ಞೂ
ಕೋರ್ಟಲ್ಲೇ ನಮ್ಮ ವಾದವನ್ನು ಒಪ್ಪಿಕೊಂಡು ಈ ಸಮೀಕ್ಷೆನಲ್ಲಿ ನಲವತ್ತಾರು ಕ್ರೈಸ್ತ ಸಂಬಂಧಿತ ಜಾತಿಗಳು ಅಂತ ಏನು ಸೇರಿಸಿದ್ದಾರೆ ಅದನ್ನು ಕೈ ಬಿಟ್ಟು ಮಾಡಬೇಕು.
ಹಾಂ
ಮಾನ ಮರ್ಯಾದೆ ಇದ್ದರೆ ಸಿದ್ದರಾಮಯ್ಯನವರು ಈ ನಲವತ್ತಾರು ಜಾತಿಗಳನ್ನ ಕೈ ಬಿಟ್ಟು ನೀವು ಸಮೀಕ್ಷೆ ಮಾಡಬೇಕು. ಇನ್ನೂ ಒಂದು ಪ್ರಶ್ನೆ ಇದೆ ನಂದು. ಪ್ರಶ್ನೆ ಏನು ಅಂತಂದರೆ, ಎರಡು ತಿಂಗಳ ಹಿಂದೆ ನಾಗಮೋಹನ್ ದಾಸ್ ವರದಿ ಇದೆ ಎಸ್ ಸಿಗಳಿಗೆ ಸಂಬಂಧಪಟ್ಟಂತೆ.
ಹಾಂ ಎಕ್ಸಾಕ್ಟ್, ಹೌದು.
ಇನ್ನೇನು ಸರ್ವೆ ಮಾಡ್ತೀರಿ ಎರಡು ತಿಂಗಳ ನಂತರ? ನೀವು ಎಸ್ ಸಿಗಳನ್ನ ಬಿಟ್ಟು ಉಳಿದವ್ರನ್ನ ಸರ್ವೆ ಮಾಡಿ.
ಆ ಆ ಒಂದು ನಾಗಮೋಹನ್ ದಾಸರು ಕೊಟ್ಟಂಥ ವರದಿಯಲ್ಲಿ ಈ ಈ ಈ ಅಂಶ
ಇಲ್ಲ, ನಾಗಮೋಹನ್ ದಾಸ್ ಅವರು ಸರ್ವೆ ಮಾಡುವಾಗ ಅಧಿಕೃತವಾಗಿ ನೂರ ಒಂದು ಜಾತಿಗಳೇನಿದೆ ಆ ಜಾತಿಗಳನ್ನ ಸರ್ವೆ ಮಾಡಿದ್ದಾರೆ. That is a decent way. And ನಾವು ಸಿದ್ದರಾಮಯ್ಯ ಏನು ಮಾಡ್ತಾ ಇದ್ದಾರೆ, this is indecent.
Kantharaj ಅವ್ರು ಕೊಟ್ಟಂಥ ವರದಿಯಲ್ಲಿ ಕೂಡ ಈ ರೀತಿ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ಸಂಬಂಧಪಟ್ಟಂತೆ ಏನಾದರೂ ನಮ್ಮದು ಹ್ಞೂ
ಹಂಗಿತ್ತು ಅಂತ ಹೇಳ್ತಾ ಇದ್ದಾರೆ, ಹಂಗಿತ್ತು ಅಂತ ಹೇಳ್ತಾ ಇದ್ದಾರಂತೆ ಆಯೋಗದ ಅಧ್ಯಕ್ಷರು.
ಹ್ಞೂ
ಸೊ ಹಾಗಾಗಿ ಆ ಕಾಂತರಾಜು ಆಯೋಗದ ವರದಿಯನ್ನ ಅಧಿಕೃತಗೊಳಿಸ್ಕೊಳ್ಳೋಕೆ ಈಗ ಇನ್ನೊಂದು ಆಯೋಗವನ್ನು ನೇಮಕ ಮಾಡಿ ವರದಿ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಅಂದರೆ ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಮಾಡೋಕೆ ಸಂಬಂಧಪಟ್ಟಂತೆ ಜಾಸ್ತಿ ಆಗುತ್ತೆ ಆ ಹುನ್ನಾರ ಅಂತ ತಾವು ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾರಂಥದ್ದು.
ಹೌದು ಹೌದು, ನಿಲ್ಸ್ ಡೆಫಿನೆಟ್ಲಿ.
ಹೇಗಾಗುತ್ತೆ ಸರ್ ಇದು? ಈ
ಈಗ ಒಕ್ಕಲಿಗರಲ್ಲಿ ಅದೆಲ್ಲ ಒಂದು ಗುಂಪು ಹಿಂದೂಗಳಲ್ಲಿರ್ತಕ್ಕಂಥ ಜಾತಿ.
ಹ್ಞೂ
ಆ ಹಿಂದೂಗಳಲ್ಲಿರ್ತಕ್ಕಂಥ ಜಾತಿ ಒಳಗಡೆ ಒಕ್ಕಲಿಗರಲ್ಲಿ ಇಷ್ಟು ಜನ ಕ್ರಿಶ್ಚಿಯನ್ರಿದ್ದಾರೆ, ಲಿಂಗಾಯತರಲ್ಲಿ ಇಷ್ಟು ಜನ ಕ್ರಿಶ್ಚಿಯನ್ರಿದ್ದಾರೆ, ಕುರುಬರಲ್ಲಿ ಇಷ್ಟು ಜನ ಕ್ರಿಶ್ಚಿಯನ್ರಿದ್ದಾರೆ ಅಂತ ಹೇಳಿ ಸಮಾಜದ ಮನಸ್ಥಿತಿಯನ್ನ ಬದಲಾವಣೆ ಮಾಡೋ ಅಂತ ಪಿತೂರಿ ಇದೆ. ಇದೊಂದು ರೀತಿ peculiar kind of leftist thinking ಇದು.
ಓಕೆ, ಎಲ್ಲರೂ ಕೂಡ ಒಟ್ಟಾಗಬೇಕು ಅಂತ ಹೇಳ್ತೀರಿ ಈ ಹೋರಾಟದಲ್ಲಿ, ಯಾಕಂದ್ರೆ ಕೇವಲ ಹ್ಞೂ
ಡೆಫಿನೆಟ್ಲಿ ಸರ್. ನಿನ್ನೆ ಮೊನ್ನೆ ದಿನ ಎರಡು ದಿನದಿಂದ ಕ್ಯಾಪಿಟಲ್ ಹೋಟ್ಲಲ್ಲಿ ಬ್ರಾಹ್ಮಣರಿಂದ ಹಿಡಿದು ಉಪ್ಪಾರವ್ರಿಗೆ ಎಲ್ಲ ಹಿಂದುಳಿದ ಜಾತಿಗಳು ಅಪ್ಪರ್ Cost ಸೇರಿ ಒಂದು ದುಂಡು ಮೇಜಿನ ಸಭೆ ಆಗಿದೆ.
ಹೌದು, exactly.
ಈಗ ಎಸ್ ಸಿ ಸಮುದಾಯದ ಎಲ್ಲರೂ ಸೇರಿ ನಾವು ಮಾಡಿದ್ದೀವಿ. ಹಾಗಾಗಿ ಇಡೀ ಸಮಾಜ ಇದ್ರ ವಿರುದ್ಧ ಇದೆ, ಇಡೀ ಸಮಾಜ ಇದ್ರ ವಿರುದ್ಧ ಇದೆ.
Okay sir, okay
in fact ಕ್ರೈಸ್ತರು ಇದ್ರ ವಿರುದ್ಧ ಇದ್ದಾರೆ.
ಓಕೆ
ನಮ್ಮೊಳಗಡೆ ಸುಮ್ ಸುಮ್ಮನೆ ಯಾಕೆ ತಂದು ಸೇರಿಸ್ತಾ ಇದ್ದೀರಿ ಇವ್ರನ್ನ ಅಂತ ಕ್ರೈಸ್ತ ಎಸ್ ಕ್ರೈಸ್ತ ಸಮಾಜನೂ ಕೂಡ ಇದರಿಂದ ಇದೆ.
ಸುಮ್ಮನೆ ಯಾಕೆ ಗೊಂದಲ ಸೃಷ್ಟಿ ಮಾಡ್ತಿದ್ರೆ? Okay sir, okay sir,
so ಹಾಗಾಗಿ ಸಿದ್ದರಾಮಯ್ಯನವ್ರೀಗ ಇಷ್ಟೊತ್ತಿನ ಮೇಲೆ ಒಂದು ತೀರ್ಮಾನ ತಗೋಬೇಕು. ಈ ನಲವತ್ತಾರು ಕ್ರೈಸ್ತ ಸಂಬಂಧಿತ ಜಾತಿಗಳನ್ನು ಕೈಬಿಟ್ಟು ಸರ್ವೆ ಮಾಡಬೇಕು. ಈ ಸರ್ವೆನಲ್ಲಿ ಎಸ್ ಸಿಗಳನ್ನ ಸರ್ವೆ ಮಾಡಬಾರ್ದು, ಯಾಕೆಂದ್ರೆ ಈಗಾಗಲೇ ಇದೆ, ಡಾಟಾ ಇದೆ, empirical data ಅಂತ ಬೇರೆ ಹೇಳಿದಿರಿ ನೀವು, ಯೂಸ್ it ಅಷ್ಟೇ.
okay, ಹೌದು, okay sir. ಸರ್, ಈಗ ನೀವು ಜನಾಂದೋಲನ ಮತ್ತು ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಅನ್ನೋ ಸಂಬಂಧಪಟ್ಟಂತೆ ಅದು ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಹಿನ್ನೆಲೆಯಲ್ಲಿ ಒಂದು ಎಸ್ ಸಿ ಕಮ್ಯುನಿಟಿಯಿಂದ ನೀವೆಲ್ಲರೂ ಕೂಡ ಹೋರಾಟ ಮಾಡೋದು, ಅದರ ಜೊತೆಗೆ ಈ ಎಲ್ಲ ಸಮುದಾಯದವರು ಕೂಡ ನಿಮಗೆ ಏನು ಉಪಜಾತಿಗಳು ಸೃಷ್ಟಿ ಮಾಡೋಂಥ ಹಿನ್ನೆಲೆಯಲ್ಲಿ ಈ ಹೋರಾಟಕ್ಕೆ ಎಲ್ಲರೂ ಕೂಡ ಬರಬೇಕು ಅಂತ ಏನಾದರೂ ಕೂಡ ನೀವೊಂದು ಆ ಆಲೋಚನೆ ಏನಾದರೂ ಇದೆಯಾ?
ಬರಬೇಕು, ಬರೋ ಮಾಡ್ತೀವಿ, ಮತ್ತೆ ಬರ್ತಾರೆ,
ಓಕೆ, ಆ ಬಗ್ಗೆ ಮಾತುಕತೆ ಏನಾದರೂ ಮಾಡ್ತೀರಾ ಏನಂತ ಸರ್?
ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ.
ಓಕೆ, ಯಾಕಂದ್ರೆ ಮೊನ್ನೆ ನಿನ್ನೆ ಒಂದು ಖಾಸಗಿ ಹೋಟ್ಲಲ್ಲಿ ಸೊ ಎಲ್ಲ ಸಮುದಾಯದವರು ಕೂಡ ಸೇರಿ ಸಭೆ ನಡೆಸಿ ರಾಜ್ಯಪಾಲರು ಬೆ ಮನವಿ ಕೊಟ್ಟಿರ್ತದ್ದು. ಆ ಎಲ್ಲ ಸಮುದಾಯದವರು ಕೂಡ ಒಟ್ಟಾಗಿ ಸೇರಿ ಮತ್ತೊಮ್ಮೆ ಸಭೆ ನಡೆಸಿ ಹೋರಾಟ ರೂಪುರೇಷೆ ಸಿದ್ಧಪಡಿಸ್ತೀರಾ?
ಇಲ್ಲ, ಒ ಬಿ ಸಿಗಳು ಸಪ್ರೇಟಾಗಿ ಮಾಡ್ತಾ ಇದ್ದಾರೆ. ಒ ಬಿ ಸಿಗಳ ಜೊತೆಗೆ ಅಪ್ಪರ್ ಕಾಸ್ಟ್ ಅವ್ರು ಸೇರ್ಕೊಂಡು, ಅಫ್ಕೋರ್ಸ್ ಶೆಡ್ಯೂಲ್ ಕಾಸ್ಟ್ ಅವರು ಸೇರ್ಕೊಂಡಿದ್ದೀವಿ.
ಹೌದು
ಈ ಎಸ್ ಸಿ ಎಸ್ ಟಿಗಳದ್ದು ಬಹಳ ಕ್ಲಿಷ್ಟಕರವಾದಂಥ ಸಮಸ್ಯೆ.
ಹೌದು
ಯಾಕೆಂದರೆ ನಮ್ಮ ಜಾತಿ ಒಳಗಡೆ ಹೊಸ ಜಾತಿಯನ್ನು ಸೇರಿಸಲಿಕ್ಕೆ ಕೇಂದ್ರಕ್ಕೆ ಅಧಿಕಾರ ಇರೋದು.
Okay okay
O B C ಜಾತಿಗಳಲ್ಲಿ ಸೇರಿಸಲಿಕ್ಕೆ ರಾಜ್ಯದ ಆಯೋಗಕ್ಕೆ ಅಧಿಕಾರ ಇದೆ.
ಓಕೆ
ಹಾಗಾಗಿ ಅವ್ರಿಗಿಂತ ಕ್ಲಿಷ್ಟಕರವಾದಂಥ ಇಶ್ಯೂ ನಮ್ಮದಿದೆ.
ಪರಿಸ್ಥಿತಿ ಇರುತ್ತೆ. ಓಕೆ,
ಹಾಗಾಗಿ ನಾವಿಬ್ಬರು ಜೊತೆಲಿ ಸೇರಿ ಇದನ್ನು ಜನಾಭಿಪ್ರಾಯ ಮೂಡಿಸುವಂಥ ಕೆಲಸವನ್ನು ಹೋರಾಟದ ಮೂಲಕ ಮಾಡ್ತೀವಿ.
thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.